ಲೋಕಸಭೆ ಚುನಾವಣೆಗೆ ಭರ್ಜರಿ ತಯಾರಿಯಲ್ಲಿ ತೊಡಗಿರುವಂತಹ congress ಜನರನ್ನ ತಲುಪುವ ನಿಟ್ಟಿನಲ್ಲಿ ಇದೀಗ ಭಾರತ ಜೋಡೋ ನ್ಯಾಯ ಯಾತ್ರೆಯನ್ನ ನಡೆಸ್ತಾ ಇದೆ. ಈ ಮಧ್ಯೆ congress ಗೆ ದೊಡ್ಡ ಆಘಾತವೊಂದು ಎದುರಾಗಿದೆ. congress ನ ಶಾಸಕರೊಬ್ರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಗುಜರಾತ್ನ ವಿಜಯ್ಪುರ್ ವಿಧಾನಸಭಾ ಕ್ಷೇತ್ರದ congress ಶಾಸಕ ಚತುರ್ ಸಿನ್ಹಾ ಜವಾನ್ಜಿ ಚಡ್ವಾ ಅವರು ಇದೀಗ ರಾಜೀನಾಮೆ ಕೊಟ್ಟಿದ್ದಾರೆ. ಚಡ್ವಾ ಅವರು ಉತ್ತರ ಗುಜರಾತ್ನ ಪ್ರಮುಖ ನಾಯಕರು, congress ನ ಪ್ರಮುಖ ನಾಯಕರಾಗಿದ್ರು. ಕ್ಷತ್ರಿಯ ಸಮಾಜದ ಪ್ರಮುಖ ನಾಯಕರು ಕೂಡ ಹೌದು. ಇನ್ನು 2022ರ ವಿಧಾನಸಭೆ ಚುನಾವಣೆಯಲ್ಲಿ congress ಗೆದ್ದುಕೊಂಡಿದ್ದು 17 ಸ್ಥಾನ ಮಾತ್ರ. ಗುಜರಾತ್ನ ಒಟ್ಟು 182 ಕ್ಷೇತ್ರಗಳಲ್ಲಿ ಬಹುಮತದಿಂದ bjp ಗೆದ್ದಿತ್ತು ವಿಧಾನಸಭೆಯಲ್ಲಿ. congress ಗೆದ್ಕೊಂಡಿದ್ದು ಕೇವಲ 17 ಕ್ಷೇತ್ರಗಳು. ಹಾಗೆ ಆಮ್ ಆದ್ಮಿ ಕೂಡ ಅಲ್ಲಿ 5 ಕ್ಷೇತ್ರಗಳನ್ನ ತನ್ನದಾಗಿಸಿಕೊಂಡಿತ್ತು. ಈ ಹಿಂದೆ ಅಂದ್ರೆ ಡಿಸೆಂಬರ್ ತಿಂಗಳಿನಲ್ಲಿ ಕಂಬಾತ್ ವಿಧಾನಸಭಾ ಕ್ಷೇತ್ರದ ಶಾಸಕ ಚಿರಾಗ್ ಪಟೇಲ್ ಕೂಡ congress ಗೆ ರಾಜೀನಾಮೆ ಕೊಟ್ಟಿದ್ರು. ಇದೀಗ ಈ ಇಬ್ಬರು ಶಾಸಕರ ರಾಜೀನಾಮೆಯಿಂದಾಗಿ congress ನ ವಿಧಾನಸಭೆಯ ಸಂಖ್ಯಾಬಲ 15ಕ್ಕೆ ಇಳಿಕೆಯಾಗಿದೆ. ಇದು congress ನ ಕಥೆಯಾದ್ರೆ ಆಮ್ ಆದ್ಮಿ ಪಕ್ಷದ ಶಾಸಕ ಕೂಡ ಕಳೆದ ಡಿಸೆಂಬರ್ನಲ್ಲಿ ರಾಜೀನಾಮೆ ಕೊಟ್ಟಿದ್ರು. ವಿಸ್ವದರ್ ವಿಧಾನಸಭಾ ಕ್ಷೇತ್ರದ ಆಮ್ ಆದ್ಮಿ ಪಕ್ಷದ ಶಾಸಕ ಭೂಪತ್ ಬಯಾನಿ ಕೂಡ ರಾಜೀನಾಮೆ ನೀಡಿ bjpಯನ್ನ ಸೇರಿದ್ರು. ಗುಜರಾತ್ನಲ್ಲಿ congress ಗೆ ಪಕ್ಷಾಂತರದ ಶಾಕ್ ಏನು ಹೊಸದಲ್ಲ. ಯಾಕಂದ್ರೆ bjp ನಿರಂತರವಾಗಿ ಇಲ್ಲಿ ಆಪರೇಷನ್ ಕಮಲವನ್ನ ಯಶಸ್ವಿಯಾಗಿ ನಡೆಸ್ತಾ ಬಂದಿದೆ. ಇದರ ಫಲವಾಗಿನೇ ಇದೀಗ ಇಬ್ಬರು congress ಶಾಸಕರು bjpಯನ್ನ ಸೇರ್ಪಡೆ ಮಾಡಿರುವಂತದ್ದು. ಇನ್ನು 2017ರಲ್ಲಿ congress 77 ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಇನ್ನು 2022ರ ಚುನಾವಣೆ ವೇಳೆಗೆ congress ನ 18 ಮಂದಿ ಶಾಸಕರು bjpಯನ್ನ ಸೇರ್ಪಡೆಗೊಂಡಿದ್ರು. ಗುಜರಾತ್ bjpಯ ಭದ್ರಕೋಟೆ. ಹಾಗೆ ನೋಡಿದ್ರೆ bjpಗೆ ಇಲ್ಲಿ ಆಪರೇಷನ್ ಕಮಲ ಮಾಡುವ ಅಗತ್ಯನೇ ಇಲ್ಲ. ಆದ್ರೂ ಕೂಡ ತನ್ನ ಎದುರಾಳಿ ಪಕ್ಷ congress ಹಾಗೂ ಆಮ್ ಆದ್ಮಿ ಪಕ್ಷವನ್ನ ಮುಗಿಸ್ಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿರುವ bjp ಆಪರೇಷನ್ ಕಮಲವನ್ನ ತೀವ್ರಗೊಳಿಸಿದೆ. ಸದ್ಯದಲ್ಲೇ congress ನ 4 ಜನ ಶಾಸಕರು ಹಾಗೆ ಆಮ್ ಆದ್ಮಿ ಪಕ್ಷದ 3 ಜನ ಶಾಸಕರು bjpಗೆ ಸೇರ್ಪಡೆಗೊಳ್ತಾ ಇದ್ದಾರೆ. ಈ ಮೂಲಕ ಗುಜರಾತ್ ವಿಧಾನಸಭೆಯಲ್ಲಿ congress ನ ಸಂಖ್ಯೆ ಒಂದಂಕಿಗೆ ಇಳಿಬಹುದು.